ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ನನ್ನ ವ್ಲಾಗಲ್ಲಿ ಫಾರಂ ಕೋಳಿ ಸಾಂಬಾರು ಅಥವಾ ಗಟ್ಟಿ ಕೋಳಿ ಅಂತ ಕರಿತೀವಿ. ನೋಡಿ ಎಷ್ಟು ಕಲರ್ ಬಂದಿದೆ. ಈ ರೀತಿ ಕಲರ್ಫುಲ್ಲಾಗಿ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಸಾಂಬಾರು ಕಲರ್ ಬರಲಿಕ್ಕೆ ಮತ್ತು ಸಖತ್ತು ಟೇಸ್ಟ್ ಬರಲಿಕ್ಕೆ ನೋಡಿ ನಾನಿಲ್ಲಿ ಮೊದಲನೇದಾಗಿ ಈರುಳ್ಳಿನ ಸುಡ್ತಾ ಇದ್ದೀನಿ. ನೀವು ಬೇಕಾದರೆ ಹುರ್ಕೋಬೋದು, ನಾನು ಹಾಗೆ ಸುಟ್ಟಾಕ್ತಿದ್ದೀನಿ. ಈ ರೀತಿ ಸುಟ್ಟಾಕೋದ್ರಿಂದ ಸಾಂಬಾರು ಒಳ್ಳೆ ಟೇಸ್ಟ್ ಬರುತ್ತೆ ಈರುಳ್ಳಿನ. ನೆಕ್ಸ್ಟು ಮತ್ತು ನಾವಿಲ್ಲಿ ನಾನಿಲ್ಲಿ ಒಂದು ಹತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅಂದರೆ ನಾನಿಲ್ಲಿ ಎರಡು ಕೆ ಜಿ ಫಾರಂ ಕೋಳಿ ತಗೊಂಡಿರೋದ್ರಿಂದ ಒಂದು ಹತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿನ ಅದನ್ನು ಕೂಡ ನಾನಿಲ್ಲಿ ಸುಟ್ಟಾಕತ್ತಾ ಇದ್ದೀನಿ. ಕಲ್ಲರ್ಗೋಸ್ಕರ ನಾನಿಲ್ಲಿ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಮತ್ತು ಸಾಂಬಾರು ಟೇಸ್ಟ್ ಬರಲಿಕ್ಕೋಸ್ಕರ ಈರುಳ್ಳಿನ ಈ ರೀತಿ ಸುಟ್ಟಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಈ ಎರಡನ್ನೂ ಒಂದು ಬಾಣಲಿನಲ್ಲಿ ಹುರಿದ್ಬಿಟ್ಟು ಹಾಕ್ಬೋದು. ನೋಡಿ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ಚಿಕನ್ ಸಾಂಬಾರು ಎಷ್ಟು ಟೇಸ್ಟಾಗಿ ಬರುತ್ತೆ. ಮತ್ತು ನಾವು ಯಾವುದೇ ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡ್ದೇ ತುಂಬ ಚೆನ್ನಾಗಿ ರೆಡ್ಡಿಶ್ ಕಲರ್ ಬರುತ್ತೆ ಸಾಂಬಾರು. ನೋಡಿ ನಾನು ಸ್ವಲ್ಪ ಈರುಳ್ಳಿನ ಎಲ್ಲ ಇವಾಗ ಸುಟ್ಟಾಯಿತು. ನಾನು ದಪ್ಪದ ಎರಡು ಈರುಳ್ಳಿನ ಹಾಕಿದ್ದೆ ಮತ್ತು ಹತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇವಾಗೆಲ್ಲ ಈರುಳ್ಳಿನೂ ಸುಟ್ಟಾಗಿದೆ. ಫಸ್ಟು ನಾನಿಲ್ಲಿ ಖಾರಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನಿಲ್ಲಿ ಫಸ್ಟೇ ರುಬ್ಬಲಿಕ್ಕೆ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಈರುಳ್ಳಿ ಮತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಕೊಬಿಟ್ಟು ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ನೋಡಿ ದಪ್ಪದ ಎರಡು ಟೊಮೊಟೊ ಮತ್ತು ಇಲ್ಲಿ ಮೂರು ಚಕ್ಕೆ ಮೂರು ಲವಂಗ ಹಾಕಿದ್ದೀನಿ. ನೆಕ್ಸ್ಟು ಒಂದು ಭಾಗ ಕಾಯಿ ತುರಿನ ಹಾಕಿದ್ದೀನಿ. ಈಗ ನೆಕ್ಸ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ಕಲ್ಲರ್ಗೋಸ್ಕರ ಮಾತ್ರ ಹಾಕೋದು, ಖಾರಕ್ಕೋಸ್ಕರ ನಾನಿಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಅಂದರೆ ಇದು ಗುಂಟೂರು ಮೆಣಸಿನ್ಕಾಯಿ ಪುಡಿ. ನೋಡಿ ಇವಾಗ ಎಲ್ಲ ಹಾಕಾಗಿದೆ. ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಬಂದಿದ್ದೀನಿ. ನೆಕ್ಸ್ಟು ಒಂದು ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ ಒಂದು ಈರುಳ್ಳಿ ಹಾಕಿದ್ದೀನಿ ಮತ್ತು ಎರಡು ಹಸಿರು ಮೆಣ್ಸಿನ್ಕಾಯಿ ಹಾಕಿದ್ದೀನಿ ಒಗ್ಗರಣೆಗೆ. ಇದೊಂದು ಫೈವ್ ಮಿನಿಟ್ಸು ಫ್ರೈ ಆದಮೇಲೆ ನಾನು ಚಿಕನ್ ಆಲ್ರೆಡಿ ತೊಳೆದಿಟ್ಟಿದ್ದೆ. ಇವಾಗ ತೊಳೆದಿಟ್ಟಿರೋಂಥ ಚಿಕನ್ನ ನೀರೆಲ್ಲ ಸ್ಕ್ವೀಸ್ ಮಾಡಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಪೌಡ್ರು ಮತ್ತು ಸಾಲ್ಟ್ ಹಾಕ್ತಿದ್ದೀನಿ. ನಾನಿಲ್ಲಿ ಸಾಲ್ಟ್ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ ಮತ್ತು ಒಂದು ಅರ್ಧ ಟೊಮೊಟೊ ಹಾಕಿದ್ದೀನಿ. ಒಂದು ಹತ್ತು ನಿಮಿಷ ಕುದಿಸಾದ್ಮೇಲೆ ಆವಾಗಲೇ ರುಬ್ಬಿಟ್ಟಿರೋ ಅಂಥ ಖಾರ ಹಾಕಿದ್ದೀನಿ. ನೋಡಿ ಖಾರ ಹಾಕ್ಬಿಟ್ಟು ನಿಮ್ಗೆ ಇವಾಗ ನೋಡ್ತಾ ಇರ್ಬೋದು ಇವಾಗಲೇ ಎಷ್ಟು ಕಲರ್ ಬಂದಿದೆ ಖಾರ ಅಂತ. ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡೋಣ. ನೋಡಿ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ನಮಗೆ ಸಾಂಬಾರು ಎಷ್ಟು ಬೇಕೋ ನೋಡ್ಕೊಬಿಟ್ಟು ಅಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ನಾನಿಲ್ಲಿ ಮೂರು ವಿಷಲ್ ಹಾಕ್ಸಿದ್ದೀನಿ. ಯಾಕಂದರೆ ಇದು ಗಟ್ಟಿ ಕೋಳಿ, ಫಾರಂ ಕೋಳಿ ಆಗಿರೋದ್ರಿಂದ ಮೂರು ವಿಷಲ್ ಹಾಕ್ಸಿದ್ದೀನಿ. ನೋಡಿ ಇವಾಗ ನೋಡ್ತಿರ್ಬೋದು ನೀವು ಯಾವ ರೀತಿ ಕಲ್ಲರ್ ಬಂದಿದೆ ಅಂತ ಹೇಳ್ಬಿಟ್ಟು. ಇದೇ ರೀತಿ ಕಲ್ಲರ್ ಬರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಈ ರೀತಿಯೂ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಯಾರ್ಯಾರು ನೋಡ್ತೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. Thank you all.